ಈಗ ಒಂದು ಚರ್ಚೆ ಆಗ್ತಿದೆ ಸರ್, ಅಂದ್ರೆ ಅಧಿಕಾರ ಹಂಚಿಕೆ ವಿಚಾರ. ಈ ಒಂದು ಚರ್ಚೆ ಸಂದರ್ಭದಲ್ಲಿ ಎಚ್ ಸಿ ಮಹದೇವಪ್ಪ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಸರ್.
ಅಲ್ಲ ನೋಡ್ರಿ, ಮಹದೇವಪ್ಪ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಡುವಷ್ಟು ಎತ್ತರವಾಗಿ ನಾನು ಬೆಳೆದಿಲ್ಲ. ಮಹದೇವಪ್ಪ ಬಹಳ ದೊಡ್ಡ ಲೀಡರ್ ಅವರು. ಅವರು ಬಹುಶಃ 2018 ತಾನೇ ನಮ್ಮ ಚುನಾವಣೆ, ಆಗ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಚುನಾವಣೆ ನಡೀತು. ಆಗ ನಾವು 90 ಸೀಟು ಕಾಂಗ್ರೆಸ್ ಬಂತು. 90 ಸೀಟು ಬರೋದಕ್ಕೆ ಮಹದೇವಪ್ಪ ಅವರು ಅವ್ರದೇ ಆದಂತ ಕಾಣಿಕೆ, ತನು ಮನ ಧನ. ಅವರು ಸಿದ್ದರಾಮಯ್ಯನವ್ರಿಗೆ ನಾಯಿ ಅಂತ ಹೇಳಿದ್ರಲ್ಲ, ಬಹಳ ನಿಷ್ಠೆ ಆಗಿದ್ರು. ಆಗ ಅವ್ರ ತನು ಮನ ಧನ ಎಲ್ಲ ಎರ್ದಿದ್ದಕ್ಕೇನೆ ಮಹದೇವಪ್ಪನವರು ಸಂಪೂರ್ಣವಾಗಿ ತ್ಯಾಗ ಮಾಡಿದ್ದಕ್ಕೇನೆ ಅವಾಗ 90 ಸೀಟ್ ಬಂದಿದ್ದು. ಇಲ್ಲಾರ ಅಷ್ಟು ಬರಕಾಯ್ತಿರ್ಲಿಲ್ಲ. ಅವಾಗ ಅಷ್ಟು ಕಷ್ಟಪಟ್ಬಿಟ್ಟಿದ್ರು ಯಾರು ಮಹದೇವಪ್ಪ. ಅದನ್ನೆಲ್ಲ ನಾವು ಕಾಂಗ್ರೆಸ್ಸಿಗರು ನೆನ್ಸ್ಕೋಬೇಕು ಯಾವತ್ತಿದ್ರು. ಮಹದೇವಪ್ಪನವ್ರ ತ್ಯಾಗ ಕಾಂಗ್ರೆಸ್ಗೆ 2018ರಲ್ಲಿ ಅವ್ರು ಮಾಡಿರೋ ತ್ಯಾಗ ಇತ್ತಲ್ಲ, ಅದನ್ನ ನಾವು ನೆನ್ಸ್ಕೋತೀವಿ.
ನಾಯಕತ್ವ ಬದಲಾವಣೆ ಚರ್ಚೆ ಅಂತ ಬಂದ
ಸಹಜವಾಗಿ ಈಗ ನಾಯಕ
ಅದನ್ನ ನೆನ್ಸ್ಕೊಂಡ್ರೆ ಸಾಕು. ಮಹದೇವಪ್ಪನವರು ವ್ಯಕ್ತಿತ್ವ ಬಹಳ ದೊಡ್ಡ ವ್ಯಕ್ತಿತ್ವ ಅವ್ರದ್ದು.
ಹಿರಿಯ ಸಚಿವರಾಗಿ ಈ ರೀತಿ ಸ್ಟೇಟ್ಮೆಂಟ್ ಕೊಡುವಂತದ್ದು ಸರ್.
ನಾವೆಲ್ಲ ಮಾತಾಡಕ್ ಆಗಲ್ಲ ಅವ್ರ ಬಗ್ಗೆ.
ಸರ್, ಕೆಲವೊಂದಿಷ್ಟು ಜನ ಡಿ.ಕೆ. ಶಿವಕುಮಾರ್ ಅವರು ಸಿಎಂ ಆಗಬೇಕು ಅನ್ನೋದು ಅವರವರ ವೈಯಕ್ತಿಕ ಇಚ್ಛೆ ಸರ್. ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟಂತ ಸಂದರ್ಭದಲ್ಲಿ ಈ ರೀತಿ
ಈ ರೀತಿ ಪದ
ಅದಕ್ಕೆ
ಕೊಡುವಂತದ್ದು
ಬಳಕೆ ಮಾಡೋದು.
ಹೋಲ್ಸೋದು ಸರಿ.
ನಾಯಕ ಹೋಲಿಸುವಂತದ್ದು.
ನಾನು ಹೇಳಿದ್ನಲ್ಲ, ತೀರಾ ದೊಡ್ಡ ಲೀಡರ್ ಅವರು. ಅವ್ರು 2018ರಲ್ಲಿ 90 ಸೀಟು ಕಾಂಗ್ರೆಸ್ ಮಹದೇವಪ್ಪ ಇಲ್ದಾಗಿದ್ರೆ ಎಲ್ಲಿ ಬರ್ತಿತ್ತು? ಅವ್ರ ತನು ಮನ ಧನ ಎಲ್ಲ ತ್ಯಾಗ ಮಾಡ್ಬಿಟ್ರಲ್ಲ ಅವ್ರ ಶ್ರಮ, ಅದು ನಾವು ಇವತ್ತು ಅದಕ್ಕೆ ನೆನ್ಸ್ಕೊತಾ ಇದ್ದೀನಿ. ಅದಕ್ಕೆ ಏನಪ್ಪ ಅವ್ರು ಹೇಳಿರ್ತಾರೆ, ಬಹಳ ದೊಡ್ಡ ಲೀಡರ್ ಇದಾರೆ ಅವರು. ಅವ್ರ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡವನಲ್ಲ ನಾನು.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.